ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ತರಗತಿಗೆ ಸ್ವಾಗತ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೆಕ್ಸ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಲೈವ್ ಬಂದಂಥ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಆಪ್ ಇದೆ, ಬ್ಲ್ಯಾಕ್ ಮತ್ತು ಯೆಲ್ಲೋ ಕಲರ್ ಇದೆ, ಬ್ಲೂ ಮತ್ತು ವೈಟ್ ಕಲರ್ ಇದನ್ನು ಇನ್ಸ್ಟಾಲ್ ಮಾಡ್ಕೊಳೋದು ಬೇಡ, ಹೊಸ ಆಪ್ ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ತರಗತಿಗಳಿರುತ್ತೆ, ನೀವು ಫ್ರೀಯಾಗಿ ತರಗತಿಗಳನ್ನ ನೋಡ್ಬೋದು. ಒಂದು ವೇಳೆ ನಿಮಗೇನಾದ್ರು ಬ್ಯಾಚ್ ಕೋರ್ಸ್ಗಳು ಬೇಕು ಅಂತ ಹೇಳಿದ್ರೆ ಆ ಬ್ಯಾಚ್ ಕೋರ್ಸ್ಗಳು ಇದೆ. ಬ್ಯಾಚ್ ಕೋರ್ಸು ಆಗಸ್ಟ್ 1ನೇ ತಾರೀಕಿಂದ ಪ್ರಾರಂಭ ಆಗಿದೆ. ನೀವು ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ಸಮರ್ಥ ಅಕಾಡೆಮಿ ಅವರು. ತರಗತಿ ಯಾವ ರೀತಿ ಇರುತ್ತೆ ಅನ್ನುವಂಥ ಸಂಕ್ಷಿಪ್ತವಾದಂಥ ಮಾಹಿತಿ ಇಲ್ಲಿದೆ. ಎಲ್ರಿಗೂ ನಮಸ್ತೆ. ನಮಸ್ತೆ ಎಲ್ರಿಗೂ. VA ನೇಮಕಾತಿಗೆ ಸಂಬಂಧಪಟ್ಟಂತೆ ಅಥವಾ VAO village administrative officer exam ಡೇಟ್ನ announce ಮಾಡಿದ್ದಾರೆ. ಅದು ನೆಕ್ಸ್ಟ್ ಮಂತ್ ಅಂದರೆ ಅಕ್ಟೋಬರ್ 27ನೇ ತಾರೀಕು. ಅದಕ್ಕಿಂತ ಮುಂಚೆ 29/9 ಸೆಪ್ಟೆಂಬರ್ 29 ಸಂಡೇ ಬೆಳಗ್ಗೆ 10 ಗಂಟೆಯಿಂದ 12:30, ಸಾರಿ 10:30ರಿಂದ 12:30, ಅಂದರೆ 2 ಗಂಟೆ ಕಾಲ ಕಡ್ಡಾಯ ಕನ್ನಡ, ಕಂಪಲ್ಸರಿ ಕನ್ನಡ ಅಂತ ಇದೆ. ಈ ಕಡ್ಡಾಯ ಕನ್ನಡ ಪರೀಕ್ಷೆ ಇರುತ್ತೆ. ಇದುವರೆಗೆ ಬಹುತೇಕವಾಗಿ ಕಡ್ಡಾಯ ಕನ್ನಡ ವಿವರಣಾತ್ಮಕ ಮಾದರಿಯಲ್ಲಿ ನಡೀತಾ ಇತ್ತು. ಅಂದರೆ ಪ್ರಶ್ನೆ ಇರ್ತಿದ್ದು ಬರೆದು ಬರ್ತಾ ಇದ್ರು. ಈಗ ಇತ್ತೀಚೆಗೆ ಅದಕ್ಕೂ MCQನ ಮಾಡ್ಕೊಂಡಿದ್ದಾರೆ. ಅಂದರೆ ಒಂದು ಕ್ವಶನ್ ಇರುತ್ತೆ, 4 ಆಪ್ಷನ್ ಇರುತ್ತೆ, ನೀವು ಅದ್ರಲ್ಲಿ ಒಂದನ್ನು ಚಾಯ್ಸ್ ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ KEA ಪ್ರಕಟಣೆಯನ್ನು ಹೊರಡಿಸಿದೆ, ನೀವು ಎಲ್ಲರೂ ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಅಟೆಂಡ್ ಮಾಡಬೇಕು ಅಂತ. ಆದರೆ ಇಲ್ಲಿ ಒಂದೇ ಒಂದು ಡೌಟ್ ಏನು ಅಂತ ಹೇಳಿದ್ರೆ, ತುಂಬ ಜನ ಕೇಳ್ತಾ ಇರೋದು, ಕ್ಲಾಸ್ ಮಾಡ್ಬೇಕಾದ್ರೆ ಕೇಳ್ತಾರೆ, ಮೆಸೇಜ್ ಮಾಡ್ತಾರೆ, ಫೋನ್ ಮಾಡ್ತಾರೆ. VA ನೇಮಕಾತಿಯಲ್ಲಿ ಅಥವಾ VA ನೇಮಕಾತಿಯಲ್ಲಿ ನಕಾರಾತ್ಮಕ ಅಂಕ ಇದೆಯಾ ಅಂದರೆ ನಕಾರಾತ್ಮಕ ಅಂಕ ಇದೆ. ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಅವರು, ಮೆನ್ಷನ್ ಮಾಡಿದ್ದಾರೆ ಇಲ್ಲಿ ಋಣಾತ್ಮಕ ಮೌಲ್ಯಮಾಪನ ಅಂತ.
ಸ್ಪರ್ಧಾತ್ಮಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿನ ಪ್ರತಿಯೊಂದು ಪ್ರಶ್ನೆಗೂ 4 ಪರ್ಯಾಯ ಉತ್ತರಗಳಿದ್ದು ಅಭ್ಯರ್ಥಿಯು ಯಾವುದಾದರೂ ಒಂದು ಸರಿ ಉತ್ತರವನ್ನು ಮಾತ್ರ ಆಯ್ಕೆ ಮಾಡತಕ್ಕದ್ದು. ಪ್ರತಿ ತಪ್ಪು ಉತ್ತರಕ್ಕೆ 1/4 ಅಂಶದಷ್ಟು ಅಂಕಗಳನ್ನು ಕಳೆಯಲಾಗುವುದು. ಒಂದು ಕ್ವಶನ್ ತಪ್ಪಾದರೆ ಕಾಲ್ ಭಾಗ, 4 ಕ್ವಶನ್ ತಪ್ಪಾದರೆ 1 ಮಾರ್ಕ್ಸ್ ಕಳೆಯಲಾಗುವುದು. ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಕನ್ನಡ, ಇಂಗ್ಲೀಷಲ್ಲಿ ಇರ್ತವೆ, ಇದು ಬಿಡಿ. ಇಲ್ಲಿ ಈ ವರ್ಡ್ ಇದೆಯಲ್ಲ, ಇದ್ರ ಬಗ್ಗೆನೇ ತುಂಬಾ ಜನಕ್ಕೆ ಡೌಟ್ ಬರ್ತಾ ಇರೋದು. ಡೌಟ್ ಏನು ಇಟ್ಕೊಳೋದು ಬೇಡ. ನೆಕ್ಸ್ಟ್ ಮಂತ್ ಅಕ್ಟೋಬರಲ್ಲಿ ನಡೆಯುತ್ತಲ್ಲ ಪೇಪರ್ 1 ಮತ್ತು ಪೇಪರ್ 2, ಪೇಪರ್ 1 ಮತ್ತು ಪೇಪರ್ 2, ಇದಕ್ಕೆ ನಕಾರಾತ್ಮಕ ಅಂಕ ಇರುತ್ತೆ, ನಕಾರಾತ್ಮಕ ಅಂಕ ಇರುತ್ತೆ. ಆದರೆ ಕಡ್ಡಾಯ ಕನ್ನಡಕ್ಕೆ ನಕಾರಾತ್ಮಕ ಅಂಕ ಇರುತ್ತಾ ಇಲ್ವಾ ಅಂತಾನೆ ತುಂಬಾ ಜನ ಡೌಟ್ ಕೇಳ್ತಾ ಇರೋದು. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯು ಬಹು ಆಯ್ಕೆ ಮಾದರಿಯಾಗಿದ್ದು MCQ ಆಗಿರುತ್ತೆ. ಗರಿಷ್ಠ 150 ಅಂಕವನ್ನು ಒಳಗೊಂಡಿರುತ್ತೆ. ಅಂದ್ರೆ 100 ಪ್ರಶ್ನೆ ಇರ್ತವೆ, ಒಂದಕ್ಕೆ 1.5 ಮಾರ್ಕ್ಸ್ ಇರುತ್ತೆ. ಅಭ್ಯರ್ಥಿಗಳು ಇದರಲ್ಲಿ ಅರ್ಹತೆ ಗಳಿಸಲು ಕನಿಷ್ಠ 50 ಅಂಕಗಳನ್ನು ಗಳಿಸತಕ್ಕದ್ದು. 50 ಅಂಕಗಳನ್ನು, 50 ಪ್ರಶ್ನೆ ಅಲ್ಲ, 150ಕ್ಕೆ 50 ಮಾರ್ಕ್ಸ್ ಬಂದರೆ 100ಕ್ಕೆ ಎಷ್ಟು ಪ್ರಶ್ನೆ ಅಟೆಂಡ್ ಮಾಡಬೇಕಾಗುತ್ತೆ? ಒಂದು 35 ಅಟೆಂಡ್ ಮಾಡಿದ್ರು ಓಕೆ, ಒಂದು 35 ಸರಿ, ಅದು ಹೆಚ್ಚು ಕಡಿಮೆ ಕರೆಕ್ಟಾಗಿ ಹೇಳ್ಬೇಕು ಅಂದ್ರೆ ಪರ್ಸೆಂಟೇಜ್ ಲೆಕ್ಕ ಹಾಕಬೇಕು. ಒಂದು 35 ಅಟೆಂಡ್ ಮಾಡಿದ್ರು ನಿಮ್ದು ಹೆಚ್ಚು ಕಡಿಮೆ ಪಾಸ್ ಆಗಿಬಿಡ್ತೀರ. ಪ್ರಶ್ನೆ ಸರಿಯಾದರೆ 50 ಅಂಕಗಳನ್ನು ಗಳಿಸದ ಅಭ್ಯರ್ಥಿಗಳು ಆಯ್ಕೆಗೆ ಅರ್ಹರಿರುವುದಿಲ್ಲ. ಅಂದರೆ ನೀವು ಪೇಪರ್ 1 ಮತ್ತು ಪೇಪರ್ 2 ತಗೊಂಡ್ರು ಎಷ್ಟು ತಗೊಂಡ್ರು ಅದು ಪ್ರಯೋಜನಕ್ಕೆ ಬರಲ್ಲ ಅಂತ ಇದರ ಅರ್ಥ. ಇಲ್ಲಿ ಕೆಲವ್ರಿಗೆ ಏನು ಡೌಟ್ ಆಗ್ತಾದೆ ಅಂತ ಹೇಳಿದ್ರೆ, ಈ ಕಡ್ಡಾಯ ಕನ್ನಡಕ್ಕೆ ನಕಾರಾತ್ಮಕ ಅಂಕ ಇರುತ್ತ ಅಂತ. ಕಡ್ಡಾಯ ಕನ್ನಡಕ್ಕೆ ನಕಾರಾತ್ಮಕ ಅಂಕ ಇರಲ್ಲ, ಅದನ್ನ ಇನ್ನೇನು ಮೆನ್ಷನ್ ಮಾಡಿಲ್ಲ. ಮೆನ್ಷನ್ ಮಾಡಿಲ್ಲ ಅಂದ್ರೆ ಇಲ್ಲ ಅಂತ ಅರ್ಥ, ಮೆನ್ಷನ್ ಮಾಡಿದ್ದಾರೆ ಅಂದ್ರೆ ಇರುತ್ತೆ ಅಂತ ಅರ್ಥ. ಸಾಮಾನ್ಯವಾಗಿ ಯಾವುದೇ ಕಂಪಲ್ಸರಿ ಕನ್ನಡ ಇರುತ್ತಲ್ಲ, ಅಲ್ಲಿ ಇದುವರೆಗೆ ಯಾವುದೇ ಪರೀಕ್ಷೆಯಲ್ಲೂ ನಕಾರಾತ್ಮಕ ಅಂಕಗಳು ಇಟ್ಟಿಲ್ಲ, ಇಡೋಕ್ಕಾಗೋದು ಇಲ್ಲ, ಇಡೋದು ಇಲ್ಲ ಮುಂದೆನು. ಹಾಗಾಗಿ ಇಲ್ಲಿ ಕಡ್ಡಾಯ ಕನ್ನಡದಲ್ಲಿ ಯಾರು ಡೌಟ್ ಏನು ಇಟ್ಕೊಳೋದು ಬೇಡ, ನಕಾರಾತ್ಮಕ ಅಂಕಗಳು ಇರಲ್ಲ. ಇನ್ನೂ ಏನಾದ್ರು ಡೌಟ್ ಇದ್ರೆ KEA ಅವರೇ ಕ್ಲಾರಿಫಿಕೇಶನ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ ಎಕ್ಸಾಮ್ ಒಳಗಡೆ. ಬಟ್ ಅವ್ರು ಕ್ಲಾರಿಫಿಕೇಶನ್ ಮಾಡೋ ಅವಶ್ಯಕತೆನೇ ಇಲ್ಲ. ಮೆನ್ಷನ್ ಮಾಡಿಲ್ಲ ಅಂದ್ರೆ ಇಲ್ಲ ಅಂತ ನೀವು ಭಾವಿಸ್ಬೇಕು. ಏನಾದ್ರು ಡೌಟ್ ಇದೆಯಾ ಇದ್ರ ಬಗ್ಗೆ? ನಮಸ್ತೆ ಎಲ್ರಿಗೂ, ನಮಸ್ತೆ.
ನಮಸ್ತೆ. ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಫಿಕೇಶನ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಈ ಕ್ಲಾಸ್ ತಗೊಂಡೆ. ಕಡ್ಡಾಯ ಕನ್ನಡದಲ್ಲಿ ನಕಾರಾತ್ಮಕ ಅಂಕ ಇರುತ್ತಾ ಇರಲ್ವ ಅಂತ. ಇರಲ್ಲ. ಒಂದು ವೇಳೆ ಏನಾದರೂ KEA update ಕೊಟ್ಟರೆ ಅಥವಾ ನನಗೇನಾದ್ರು ಅಪ್ಡೇಟ್ ಗೊತ್ತಾದರೆ, ಹೆಚ್ಚಿನ ಮಾಹಿತಿ ಗೊತ್ತಾದರೆ ನಾನು ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೇನಾದ್ರು ಡೌಟ್ ಇದ್ದರೆ ಕೇಳಿ. ನಮಸ್ತೆ, ನಮಸ್ತೆ, ಎಲ್ರಿಗೂ ನಮಸ್ತೆ. ಏನಾದರೂ ಡೌಟ್ ಇದೆಯಾ? Okay, thank you. ಏನು ಡೌಟ್ ಇಲ್ಲ ಅಂದರೆ ಇವತ್ತಿನ ಕ್ಲಾಸ್ನ ಮುಗಿಸ್ತೀನಿ. Thank you.